ಉಗ್ರ ಕಸಬ್ಗೆ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಬಿರಿಯಾನಿ ತಿನ್ನಿಸಿದ್ದನ್ನ ದೇಶದ ಜನ ಮರ್ತಿಲ್ಲ. ಈ ಮಾತನ್ನ ಮುಂಬೈ ದಾಳಿಯ ಹಿಂದಿನ ಇನ್ನೊಬ್ಬ ಸಂಚುಕೋರನನ್ನ ವಶಕ್ಕೆ ತೆಗೆದುಕೊಂಡ ಮೇಲೆ ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಹೇಳಿದ್ದಾರೆ. ಅವರ ಈ ಮಾತು ನಿಜಕ್ಕೂ ದೇಶದ ಜನರ ರಕ್ತ ಕುದಿಯುವಂತೆ ಮಾಡುತ್ತೆ. 2008ರ ನವೆಂಬರ್ನಲ್ಲಿ ಪಾಕಿಸ್ತಾನ ಮೂಲದ ಉಗ್ರರು ಮುಂಬೈನಲ್ಲಿ ಅಮಾಯಕರನ್ನ ಹತ್ಯೆಗೈದಿದ್ದನ್ನು ನೆನಪಿಸಿಕೊಂಡ್ರೆ ನಿಜವಾದ ಭಾರತೀಯನ ರಕ್ತ ಕುದಿಯದೇ ಇರೋದಕ್ಕೆ ಸಾಧ್ಯವೇ? ಈ ಉಗ್ರ ದಾಳಿ ನಡೆದಾಗ ಕಾಂಗ್ರೆಸ್ ಸರ್ಕಾರ ದೇಶವನ್ನ ನಡೆಸ್ತಾ ಇತ್ತು. ಮುಂಬೈ ದಾಳಿಯಲ್ಲಿ ನೂರಾರು ಅಮಾಯಕ ಮುಗ್ಧ ಜನರು ಜೀವವನ್ನ ಕಳೆದುಕೊಂಡಿದ್ರು. ಇದೀಗ ಈ ಕ್ರೂರ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್ ಆಗಿದ್ದ ತಹವ್ವೂರ್ ರಾಣಾನನ್ನ ಅಮೆರಿಕ ಭಾರತಕ್ಕೆ ಹಸ್ತಾಂತರಿಸಿದೆ. ಇದು ನಮ್ಮ ದೇಶದ ಪವರ್ ಅಂತಾನೆ ಬಣ್ಣಿಸಬಹುದು. ಈ ಹಿಂದೆಯೆಲ್ಲ ಅಮೆರಿಕದ ನ್ಯಾಯಾಲಯದ ಮುಂದೆ ಉಗ್ರ ತಹವೂರ್ ನನ್ನನ್ನ ಭಾರತಕ್ಕೆ ಕಳಿಸಬೇಡಿ, ಅಲ್ಲಿ ನನ್ನನ್ನು ಹಿಂಸಿಸಬಹುದು, ಇಲ್ಲಿಂದ ನನ್ನನ್ನು ಗಡಿಪಾರು ಮಾಡಿದ್ರೆ ಅದು ಮರಣ ದಂಡನೆಗೆ ಸಮ ಅಂತ ಪರಿಪರಿಯಾಗಿ ಬೇಡಿಕೊಂಡಿದ್ದ. ಆದರೆ ಏಪ್ರಿಲ್ 4, 2025ರಂದು ಅಲ್ಲಿನ ಸುಪ್ರೀಂ ಕೋರ್ಟ್ ಅವನ ಮನವಿಯನ್ನ ತಿರಸ್ಕರಿಸಿತು. ಪರಿಣಾಮ ಇಂದು ಈ ನಾಲಾಯಕ್ ಭಾರತದ ನೆಲದಲ್ಲಿ ಬಂಧಿಯಾಗಿದ್ದಾನೆ. ಇದು ಮೋದಿ ಸರ್ಕಾರದ ರಾಜತಾಂತ್ರಿಕ ಗೆಲುವಾಗಿದೆ. 2009ರಲ್ಲಿ ಬೇರೆ ಪ್ರಕರಣವೊಂದರಲ್ಲಿ ತಹವೂರ್ ರಾಣಾನನ್ನ ಬಂಧಿಸಿದ್ದ ಅಮೆರಿಕದ FBI ಭಯೋತ್ಪಾದಕ ಗುಂಪುಗಳೊಂದಿಗಿನ ಈತನಿಗಿದ್ದ ಸಂಬಂಧವನ್ನ ಖಚಿತಪಡಿಸಿತ್ತು. ಅವನ ಮೇಲೆ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಗೆ ಸ್ಫೋಟಕ ವಸ್ತುಗಳನ್ನು ಹಸ್ತಾಂತರ ಮಾಡಿದ ಆರೋಪವಿತ್ತು. ನಂತರ 2011ರಲ್ಲಿ ಅಮೆರಿಕದ ಚಿಕಾಗೋ ಫೆಡರಲ್ ನ್ಯಾಯಾಲಯದಲ್ಲಿ ರಾಣಾನ ವಿಚಾರಣೆ ನಡೆಸಲಾಯಿತು. ಈತ ಲಷ್ಕರ್ ಉಗ್ರರಿಗೆ ಸಹಾಯ ಮಾಡಿದ್ದಾನೆ ಅಂತ, ಡೆನ್ಮಾರ್ಕ್ನಲ್ಲಿ ಉಗ್ರ ದಾಳಿಯಲ್ಲಿ ಭಾಗಿಯಾಗಿದ್ದಾನೆ ಅಂತ ಸಾಬೀತಾಗಿತ್ತು. ಆದರೆ ಮುಂಬೈ ದಾಳಿಯಲ್ಲಿ ರಾಣಾ ನೇರವಾಗಿ ಭಾಗಿಯಾಗಿಲ್ಲ, ಈತ ದಾಳಿಗೆ ಬೇಕಾದ ಸಹಾಯ ಮಾಡಿದ್ದಾನೆ ಅಂತ ಅಮೆರಿಕಾದ ನ್ಯಾಯಾಲಯ ಹೇಳಿತ್ತು. ಚಿಕಾಗೋದಲ್ಲಿ ವಲಸೆ ಕಚೇರಿ ನಡೆಸ್ತಾ ಇದ್ದ ರಾಣಾ ಉಗ್ರ ಡೇವಿಡ್ ಹೆಡ್ಲಿಗೆ ಸಹಾಯ ಮಾಡಿದ್ದಾನೆ. ಹೆಡ್ಲಿಯ ಸುಳ್ಳು ದಾಖಲಾತಿಗಳನ್ನು ಬಳಸಿ ಆತ ಭಾರತಕ್ಕೆ ಬರಲು ಅನುಕೂಲ ಮಾಡಿದ್ದಾನೆ ಅಂತ ತೀರ್ಪು ನೀಡಿತ್ತು. ಮುಂಬೈ ದಾಳಿಯ ಬಳಿಕ ಡೇವಿಡ್ ಹೆಡ್ಲಿ ಮತ್ತು ತಹವೂರ್ ರಾಣಾ ದೂರವಾಣಿಯಲ್ಲಿ ಸಂಭಾಷಣೆ ನಡೆಸಿದ್ದು, ಇವರಿಬ್ಬರು ಮುಂಬೈ ದಾಳಿಕೋರರನ್ನ ಮೆಚ್ಚಿ ಮಾತನಾಡಿದ್ದಾರೆ. ಅಲ್ಲದೆ ದಾಳಿಯಲ್ಲಿ ಭಾಗವಹಿಸಿದ ಎಲ್ಲಾ ಉಗ್ರರಿಗೂ ಪಾಕಿಸ್ತಾನದ ನಿಶಾನ್ ಎ ಹೈದರ್ ಪ್ರಶಸ್ತಿ ಸಿಗಬೇಕು ಅಂತ ಇವರಿಬ್ಬರು ಸಂಭಾಷಣೆ ನಡೆಸಿದ್ರು. ಹೀಗಂತ ಅಮೆರಿಕಾದ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ಉಲ್ಲೇಖಿಸಿತ್ತು. ನಂತರ 2013ರಲ್ಲಿ ರಾಣಾಗೆ 14 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ನೀಡಲಾಗಿತ್ತು. ಆದರೆ 2020ರಲ್ಲಿ ಕೊರೋನಾ ಮಹಾಮಾರಿ ತಾಂಡವ ಆಡ್ತಾ ಇದ್ದ ಕಾರಣ ಈ ಸಮಯದಲ್ಲಿ ಆರೋಗ್ಯ ಕಾರಣಗಳಿಗಾಗಿ ಆತನನ್ನ ಜೈಲಿನಿಂದ ಬಿಡುಗಡೆ ಮಾಡಲಾಗಿತ್ತು. ಆದರೆ ಭಾರತದ ಗಡಿಪಾರು ವಿನಂತಿಯ ಮೇರೆಗೆ ಈತನನ್ನ ಮತ್ತೆ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಈ ನಡುವೆ ಭಾರತ ಈತನನ್ನ ತಮ್ಮ ವಶಕ್ಕೆ ನೀಡುವಂತೆ ಅಮೆರಿಕದ ಬಳಿ ಮನವಿ ಮಾಡುತ್ತಲೇ ಇತ್ತು.
2019ರ ಡಿಸೆಂಬರ್ 4ರಂದು ಅಮೆರಿಕಕ್ಕೆ ರಾಜತಾಂತ್ರಿಕ ಟಿಪ್ಪಣಿ ಸಲ್ಲಿಸಿ ರಾಣಾನ ಗಡಿಪಾರಿಗೆ ಮನವಿ ಮಾಡಲಾಯಿತು. ಮೇ 16, 2023ರಂದು ಅಮೆರಿಕದ ಕ್ಯಾಲಿಫೋರ್ನಿಯಾದ ಒಬ್ಬ ಮ್ಯಾಜಿಸ್ಟ್ರೇಟ್ ನ್ಯಾಯಾಧೀಶರು ರಾಣಾನನ್ನ ಗಡಿಪಾರು ಮಾಡಬಹುದು ಅಂತ ಪ್ರಮಾಣೀಕರಿಸಿದ್ರು. ಇದರಿಂದ ಬಚಾವಾಗಲು ರಾಣಾ ಅಮೆರಿಕದ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದ. ಭಾರತದಲ್ಲಿ ನಾನು ಚಿತ್ರಹಿಂಸೆಗೆ ಒಳಗಾಗಬಹುದು, ಗಡೀಪಾರು ಮರಣದಂಡನೆಗೆ ಸಮ ಅಂತ ಮನವಿ ಮಾಡಿಕೊಂಡಿದ್ದ. ಆದರೆ ಅದು ಪ್ರಯೋಜನವಾಗಲಿಲ್ಲ. ಏಪ್ರಿಲ್ 4, 2025ರಂದು ಅಮೆರಿಕದ ಸುಪ್ರೀಂ ಕೋರ್ಟ್ ಅವನ ಮನವಿಯನ್ನ ರಿಜೆಕ್ಟ್ ಮಾಡಿ ಭಾರತದ ದಾರಿ ತೋರಿಸಿಬಿಡ್ತು. ಇದನ್ನೇ ಕಾಯ್ತಾ ಇದ್ದ ಭಾರತದ ರಾಷ್ಟ್ರೀಯ ತನಿಖಾ ಸಂಸ್ಥೆಯ ತಂಡ ಅಮೆರಿಕಕ್ಕೆ ಹೋಗಿ ಅಲ್ಲಿನ ಕಾಲಮಾನದ ಪ್ರಕಾರ ಏಪ್ರಿಲ್ 8, 2025ರಂದು ರಾಣಾನನ್ನ ತನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಏಪ್ರಿಲ್ 9, 2025ರಂದು ರಾಣಾನನ್ನ ವಿಶೇಷ ವಿಮಾನದಲ್ಲಿ ದೆಹಲಿಗೆ ಕರೆತರಲಾಯಿತು. ಏಪ್ರಿಲ್ 10, 2025ರಂದು ಮಧ್ಯಾಹ್ನ 2:30ರ ಸುಮಾರಿಗೆ ಈ ಉಗ್ರ ರಾಣಾ ದೆಹಲಿಗೆ ಬಂದು ಇಳಿದಿದ್ದು, ಈಗ ದೆಹಲಿಯ ವಿಶೇಷ ಎನ್ಐಎ ನ್ಯಾಯಾಲಯದಲ್ಲಿ ವಿಚಾರಣೆ ಎದುರಿಸಲಿದ್ದಾನೆ. ಮುಂಬೈ ದಾಳಿಯಲ್ಲಿ 6 ಅಮೆರಿಕನ್ನರು ಸೇರಿದಂತೆ ವಿದೇಶಿ ಪ್ರಜೆಗಳು ಅಸುನೀಗಿದ್ರು. ಭಾರತ ಈ ಘಟನೆಯ ಅಂತಾರಾಷ್ಟ್ರೀಯ ಪರಿಣಾಮವನ್ನು ಮನದಟ್ಟು ಮಾಡಿಕೊಟ್ಟಿತ್ತು. ಇದರಿಂದ ಅಮೆರಿಕದ ಸಹಾಯ ಪಡೆಯೋದಕ್ಕೆ ಅನುಕೂಲವಾಯಿತು. ಮುಂಬೈ ದಾಳಿಯ ನ್ಯಾಯಕ್ಕಾಗಿ ಭಾರತದ ದೀರ್ಘಕಾಲದ ಹೋರಾಟಕ್ಕೆ ಇದು ಸಿಕ್ಕ ಗೆಲುವಾಗಿದೆ. ಅಮೆರಿಕದ ಅಧಿಕಾರಿಗಳು ರಾಣಾನನ್ನ ಭಾರತೀಯ ಅಧಿಕಾರಿಗಳಿಗೆ ಹಸ್ತಾಂತರಿಸಿದ ಫೋಟೋಗಳು ವೈರಲ್ ಆಗಿವೆ. ಈ ಹಸ್ತಾಂತರ ಪ್ರಕ್ರಿಯೆಯ ಫೋಟೋಗಳನ್ನು ಅಮೆರಿಕದ ನ್ಯಾಯಾಂಗ ಇಲಾಖೆ ಬಿಡುಗಡೆ ಮಾಡಿದ್ದು, ಫೋಟೋದಲ್ಲಿ ತಹವೂರ್ ರಾಣಾ ಅಮೆರಿಕದ ಜೈಲಿನ ಬಟ್ಟೆಯನ್ನ ಧರಿಸಿದ್ದಾನೆ. ಒಟ್ಟಾರೆ ಈತನನ್ನು ಗಂಭೀರವಾಗಿ ಪರಿಗಣಿಸಿರುವ ಭಾರತ ಮುಂಬೈ ದಾಳಿಯ ಕುರಿತು ಈತನ ವಿಚಾರಣೆ ನಡೆಸಿ ತನಿಖೆ ಮಾಡಲಿದೆ. ಒಂದು ವೇಳೆ ಆರೋಪ ಸಾಬೀತಾದರೆ ರಾಣಾಗೆ ಕಠಿಣ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಉಗ್ರ ರಾಣಾ ಅಮೆರಿಕದಿಂದ ಭಾರತದ ವಶಕ್ಕೆ ಬಂದ ನಂತರ ಹಲವು ರೀತಿಯ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇವೆ. ಬಿಜೆಪಿ ನಾಯಕರು ಇದು ಮೋದಿ ಸರ್ಕಾರದ ರಾಜತಾಂತ್ರಿಕ ಗೆಲುವು ಅಂತ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ತಾಜ್ ಹೋಟೆಲ್ ಮೇಲೆ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ನೂರಾರು ಅಮಾಯಕರು ಪ್ರಾಣ ಕಳೆದುಕೊಂಡ್ರು. ಈ ಕೃತ್ಯದಲ್ಲಿ ಭಾಗಿಯಾಗಿರುವವರನ್ನ ಶಿಕ್ಷಿಸಲು ಹಿಂದಿನ ಯುಪಿಎ ಸರ್ಕಾರ ಏನೂ ಮಾಡಲಿಲ್ಲ. ಸೆರೆ ಸಿಕ್ಕಿದ್ದ ಏಕೈಕ ಉಗ್ರ ಅಜ್ಮಲ್ ಕಸಬ್ಗೆ ಬಿರಿಯಾನಿ ತಿನ್ನಿಸೋ ಕೆಲಸ ಮಾಡಿತ್ತು. ನಮ್ಮ ದೇಶದ ಮೇಲೆ ದಾಳಿ ಮಾಡಿದವರಿಗೆ ಸೂಕ್ತ ಶಿಕ್ಷೆ ದೊರಕಿಸಿಕೊಡುವ ಸಂಕಲ್ಪವನ್ನ ನರೇಂದ್ರ ಮೋದಿ ಅಂದೇ ಮಾಡಿದ್ರು. ಅಂದು ಮೋದಿ ಮಾಡಿದ ಸಂಕಲ್ಪವನ್ನ ಇಂದು ಈಡೇರಿಸಿದ್ದಾರೆ. ಪ್ರತಿಯೊಬ್ಬ ಭಾರತೀಯನೂ ಇಂದು ಮೋದಿಜಿ ಬಗ್ಗೆ ಹೆಮ್ಮೆ ಪಡುತ್ತಾರೆ ಅಂತ ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಹೇಳಿಕೆ ನೀಡಿದ್ದು ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. 2008ರ ನವೆಂಬರ್ನಲ್ಲಿ ಪಾಕಿಸ್ತಾನ ಮೂಲದ ಇಸ್ಲಾಂ ಮೂಲಭೂತವಾದ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾದ ಸುಮಾರು 12 ಜನ ಉಗ್ರರು ತಂತ್ರಗಾರಿಕೆಯಿಂದ ಪಾಕಿಸ್ತಾನದಿಂದ ಭಾರತದ ಒಳನುಸುಳಿದ್ರು. ಸತತ 3 ದಿನಗಳ ಕಾಲ ಮುಂಬೈ ನಗರವನ್ನ ಗುರಿಯಾಗಿಸಿಕೊಂಡು ಬಾಂಬ್ ಮತ್ತು ಗುಂಡಿನ ದಾಳಿಯನ್ನ ನಡೆಸಿದ್ರು. ನೂರಾರು ಮುಗ್ಧ ಜೀವಗಳನ್ನ ಬಲಿ ತೆಗೆದುಕೊಂಡಿದ್ರು. ಆಗ ಉಗ್ರ ಕಸಬ್ ಮಾತ್ರ ಜೀವಂತವಾಗಿ ಸೆರೆ ಸಿಕ್ಕಿದ್ದ.
ಮುಂಬೈ ದಾಳಿ ಬಳಿಕ ಸೆರೆ ಸಿಕ್ಕಿದ್ದ ಏಕೈಕ ಉಗ್ರ ಅಜ್ಮಲ್ ಅಮೀರ್ ಕಸಬ್ನನ್ನ 2012ರಲ್ಲಿ ಪುಣೆಯ ಯೆರವಾಡ ಜೈಲಿನಲ್ಲಿ ಗಲ್ಲಿಗೇರಿಸಲಾಗಿತ್ತು. ಇದೀಗ ಈ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್ ಎನ್ನಲಾಗಿರುವ ತಹವೂರ್ ರಾಣಾನನ್ನ ಭಾರತ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸ್ತಾ ಇದೆ. ತನಿಖೆಯ ನಂತರ ಹಲವು ಉಗ್ರ ಸಂಘಟನೆಗಳ ವಿವರಗಳು ತನಿಖಾ ತಂಡದ ಮುಂದೆ ಬಯಲಾಗುವ ನಿರೀಕ್ಷೆ ಇದೆ. P Kumar, special report, Praja Marga News.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.